Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಲೆಹೆಂಗಾನ ಈ ರೀತಿ ಕಪ್ಸ್ ಇರುತ್ತೆ ಲೆಹೆಂಗದಲ್ಲಿ, ಸೊ ಸೈಡಲ್ಲಿ ಜಿಪ್ ಇರುತ್ತೆ. ಈ ರೀತಿ ಲೆಹೆಂಗ ಇದ್ದರೆ ಕಪ್ಸ್ನ ತೆಗೆದು ಯಾವ ರೀತಿ ಸೈಡಲ್ಲಿರುವಂಥ ಜಿಪ್ ಇದ್ದರೂ ಕೂಡ ಸೈಡ್ ಫಿಟ್ಟಿಂಗ್ನ ಯಾವ ರೀತಿ ಮಾಡೋದು, ಸ್ಲೀವ್ಸ್ನ ಅಟ್ಯಾಚ್ ಮಾಡಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಸೊ ಒಬ್ಬೊಬ್ಬರಿಗೆ ಕಪ್ಸ್ ಅನ್ನೋದು ಲೆಹೆಂಗದಲ್ಲಿದ್ದರೆ ಇಷ್ಟ ಆಗೋದಿಲ್ಲ, ಸೊ ಹಾಗಾಗಿ ಇದನ್ನು ತೆಗಿಬೇಕಾಗುತ್ತೆ. ಇವಾಗ ನೋಡಿ, ಇಲ್ಲಿ ಹೊಲಿಗೆನ ಹಾಕಿರ್ತಾರೆ ಅಲ್ವಾ, ಅದನ್ನು ಈ ರೀತಿ ಕಟ್ ಮಾಡಿ ಸ್ವಲ್ಪ ತೆಗೀರಿ ಅಷ್ಟೇ, ಸ್ವಲ್ಪನೇ ಕಟಿಂಗ್ ಮಾಡ್ಕೊಳ್ಳಿ. ಪೂರ್ತಿ ಏನು ತೆಗಿಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ, ಸ್ವಲ್ಪ ಕಟ್ ಮಾಡಿ. ಇಲ್ಲಿ ಓವರ್ಲಾಕ್ ಮಾಡಿರ್ತಾರಲ್ಲ ಸೈಡಲ್ಲಿ, ಅದನ್ನು ಕೂಡ ಅಷ್ಟೇ ಮಧ್ಯದಲ್ಲಿ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಇದಾದಮೇಲೆ ನೀವು ಅಲ್ಲಿ ಲೈನಿಂಗ್ ಮೇಲ್ಗಡೆನೇ ಹಾಕಿರ್ತಾರೆ, ಸೊ ಅದನ್ನು ಒಂದು ಸ್ಟಿಚ್ ಇರುತ್ತೆ ಅಷ್ಟೇ, ಸ್ವಲ್ಪನೇ ಸ್ಟಿಚ್ ಮಾಡಿರ್ತಾರೆ. ಹಾಗಾಗಿ ಸ್ವಲ್ಪ ಈ ರೀತಿ ಕಿತ್ಕೊಂಡ್ರೆ ಬರುತ್ತೆ. ಈ ರೀತಿ ಸ್ವಲ್ಪ ಹೊಲಿಗೆನ ಬಿಚ್ಕೊಂಡ್ರೆ ನಿಮಗೆ ಸಿಗುತ್ತೆ ನೋಡಿ. ಸ್ವಲ್ಪ ಟೈಟಾಗಿ ಇಟ್ಕೊಂಡು ಎಳ್ಕೊಳ್ಳಿ, ಹೊಲಿಗೆ ಹಾಕಿರ್ತಾರೆ, ನಾನು ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ಸ್ವಲ್ಪ ಮಾತ್ರ ಇರುತ್ತೆ ಹೊಲಿಗೆ ಅಷ್ಟೇ. ಅದನ್ನು ನೀವು ಈ ರೀತಿ ಕತ್ರಿಲಾದರೂ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಕೈಯಲ್ಲಿ ಕಿತ್ಕೊಂಡ್ರೂ ಕೂಡ ಬರುತ್ತೆ. ಇವಾಗ ಇನ್ನೊಂದನ್ನು ಕೂಡ ತೆಗೆದ್ರೆ ತುಂಬಾ ಈಸಿಯಾಗಿ ಕಪ್ಸ್ ಅನ್ನೋದು ಬೇಕು ಅನ್ನೋರು ಇಟ್ಕೋಬೋದು. ಸೊ ನಿಮಗೆ ಬೇಡ ಅಂತ ಅನ್ನೋರು, ಒಬ್ಬೊಬ್ಬರು ತುಂಬ ವೇಟ್ ಜಾಸ್ತಿ ಇರೋರು ಕಪ್ಸ್ ಅನ್ನೋದು ಕೂಡ ಬೇಡ, ಇನ್ನೂ ತುಂಬ ವೇಟ್ ಜಾಸ್ತಿ ಇರೋ ಥರ ಕಾಣಿಸುತ್ತೆ ಅನ್ನೋ ಕಾರಣಕ್ಕೋಸ್ಕರ ಕಪ್ಸ್ನ ತೆಗಿಸ್ತಾರೆ. ಹಾಗಾಗಿ ಇದನ್ನು ಯಾವ ರೀತಿ ತೆಗೆದು ಸ್ಲೀವ್ಸ್ನ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಇವಾಗ ಇದನ್ನು ತೆಗೆದಾಯಿತು ನೋಡಿ. ಇವಾಗ ಈ ರೀತಿ ಫ್ಲಾಟಾಗಿ ರೆಡಿಯಾಗಿದೆ. ಇವಾಗ ಇದನ್ನು ಸ್ಲೀವ್ಸ್ನ ಅಟ್ಯಾಚ್ ಮಾಡಬೇಕು ಅಂತಂದರೆ ನಾವು ಸ್ಟ್ರೈಟ್ ಇಟ್ಕೊಂಡು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಫಸ್ಟು ಸ್ಟ್ರೈಟ್ನ ಉಲ್ಟಾ ತೆಗೆದು ಸ್ಟ್ರೈಟ್ ಮಾಡ್ಕೊಳ್ಳಿ. ಈ ಕಡೆ ಸೈಡು ಜಿಪ್ ಅನ್ನೋದನ್ನು ಕೊಟ್ಟಿದ್ದಾರೆ. ಸೊ ಮಧ್ಯೆ ಜಿಪ್ ಇದ್ದರೆ ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ ಸೈಡ್ ಫಿಟ್ಟಿಂಗ್ ಮಾಡೋದಕ್ಕೆ. ಈ ರೀತಿ ಸೈಡಲ್ಲೇ ಜಾಸ್ತಿ ಲೆಹೆಂಗಾಸ್ಗೆಲ್ಲ ಸೈಡಲ್ಲೇ ಜಿಪ್ ಕೊಟ್ಟಿರ್ತಾರೆ. ಸೊ ಅದಕ್ಕೆ ಈಗ ಸ್ಲೀವ್ಸ್ನ ನಾನು ಕೆಳಗಡೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಂಡು ಹಾಫ್ ಸ್ಲೀವ್ಸ್ ಮಾತ್ರ ಕೊಟ್ಟಿದ್ದಾರೆ. ನಿಮಗೆ ಫುಲ್ ಸ್ಲೀವ್ಸ್ ಕೊಟ್ಟಿದ್ದರೆ ಫುಲ್ ಸ್ಲೀವ್ಸ್ನ ನೀವು ಕೂಡ ಸ್ಟಿಚ್ ಮಾಡ್ಕೋಬೋದು. ಇದಕ್ಕೆ ಹಾಫ್ ಸ್ಲೀವ್ಸ್ ಮಾತ್ರ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಕೆಳಗಡೆ 1 ಇಂಚಷ್ಟು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಾದಮೇಲೆ ದಾರ ಯಾವ ಕಲರ್ ಇದೆ ಆ ಕಲರ್ನ ಚೇಂಜ್ ಮಾಡ್ಕೊಳ್ಳಿ. ಇದನ್ನು ಚೇಂಜ್ ಮಾಡ್ಕೊಂಡಾದಮೇಲೆ ನೋಡಿ, ಭುಜನ ಮಧ್ಯದ ಹತ್ರ ಇಟ್ಕೊಳ್ಳಿ, ಸ್ಲೀವ್ಸ್ನು ಕೂಡ ಅದ್ರ ಮೇಲ್ಗಡೆ ಎರಡನ್ನೂ ಕೂಡ ಸ್ಟ್ರೈಟ್ ಇಟ್ಕೋಬೇಕು. ಸೊ ನಾನು ವೀಡಿಯೋ ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ. ಎರಡನ್ನೂ ಕೂಡ ಸ್ಲೀವ್ಸು ಮತ್ತು ಲೆಹಂಗದ್ದು ಎರಡೂ ಕೂಡ ಸ್ಟ್ರೈಟೇನೆ ಇಟ್ಕೊಳ್ಳಿ. ಇದಾದಮೇಲೆ ನೋಡಿ ಈ ರೀತಿ ಉಲ್ಟಾ ತಿರುಗಿಸ್ಕೊಂಡು ಇವಾಗ ಸ್ಲೀವ್ಸ್ ಮೇಲ್ಗಡೆನೇ ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ನಿಮಗೆ ಗೊತ್ತಾಯಿತು ಅಂತ ಅನ್ಕೋತೀನಿ. ನೀವು ಚೂಡಿದಾರ್ದು ಬ್ಲೌಸ್ ಸ್ಟಿಚ್ ಮಾಡಬೇಕು ಅಂದ್ರೇ ಇದೇ ರೀತಿಯೇ ಮಾಡ್ಕೊಳ್ಳಿ, ತುಂಬಾ ಈಸಿಯಾಗುತ್ತೆ. ಆವಾಗ ಬೇಗ ಬೇಗ ಕೂಡ ಸ್ಟಿಚ್ ಮಾಡ್ಕೋಬೋದು. ನೋಡಿದ್ರಲ್ವ, ಇವಾಗ ಒಂದು ಸ್ಲೀವ್ಸ್ ಅನ್ನೋದು ರೆಡಿ ಆಯಿತು. ಎಷ್ಟು ಬೇಗ ಸ್ಟಿಚ್ ಮಾಡ್ಕೋಬೋದು. ಹೊಲಿಗೆನ ಸ್ವಲ್ಪ ಚಿಕ್ಕದು, ತುಂಬಾ ಚಿಕ್ಕದು ಮಾಡ್ಕೊಳ್ಳಿ, ಒಂದಕ್ಕೆ ಇಟ್ಕೊಂಡ್ರೂ ಕೂಡ ಪರವಾಗಿಲ್ಲ. ಆವಾಗ ನಿಮಗೆ ಟೈಟಾಗಿ ಕೂರುತ್ತೆ. ಅವಾಗ ಎರಡು ಹೊಲಿಗೆ ಹಾಕಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ, ಒಂದು ಹೊಲಿಗೆ ಹಾಕಿದ್ರು ಕೂಡ ಸಾಕಾಗುತ್ತೆ. ಸೊ ಇದು ಸ್ಟೋನ್ ಇರೋದ್ರಿಂದ ಸ್ವಲ್ಪ ತುಂಬ ನಿಧಾನನೇ ಆಗಿದೆ. ಸೊ ನಾನು ಇದನ್ನು ಫಾಸ್ಟ್ ಮಾಡಿ ತೋರಿಸಿದ್ದೀನಿ, ಸ್ಟೋನು ಇರೋದ್ರಿಂದ ತುಂಬ ನಿಧಾನ ಆಗಿದೆ. ನೋಡಿ ಇವಾಗ ಇದನ್ನು ಕೂಡ ಅಷ್ಟೇ ಈ ರೀತಿ ಇಟ್ಕೊಳ್ಳಿ. ಸ್ಟೋನ್ ಇರೋ ಕಡೆ ಸ್ವಲ್ಪ ಈ ಕಡೆ ಸೈಡಲ್ಲಿ ಮಿಷಿನಲ್ಲಿ ಕೊಟ್ಟಿರ್ತಾರಲ್ಲ ಟೆನ್ಷನ್ ಥ್ರೆಡು, ಅದನ್ನು ಟೆನ್ಷನ್ ಕೊಟ್ಟಿರ್ತಾರಲ್ಲ ಅದನ್ನು ಈ ರೀತಿ ಮೇಲ್ಗಡೆ ಎತ್ಕೊಂಡು ಸ್ಟೋನ್ ಇರೋ ಕಡೆ ನೀವು ಸ್ಟಿಚ್ ಮಾಡ್ಕೋಬೇಕು. ಇದನ್ನು ಕೂಡ ಅಷ್ಟೇ ಅದೇ ರೀತಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ವ, ಒಂದು ಹೊಲಿಗೆಗೆ ಇಟ್ಕೊಳ್ಳಿ, ಆವಾಗ ನಿಮಗೆ ತುಂಬಾ ಟೈಟಾಗಿ ಕೂರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಅನ್ನೋದು ಆಗೋದಿಲ್ಲ. ಈಗ ನೋಡಿ ಎರಡು ಸ್ಲೀವ್ಸ್ ಕೂಡ ರೆಡಿ ಆಯಿತು. ಇದನ್ನು ಕೂಡ ಸ್ಟಿಚ್ ಮಾಡ್ಕೊಂಡಾಗೋಯ್ತು. ಇವಾಗ ಎರಡು ಸ್ಲೀವ್ಸ್ ಕೂಡ ರೆಡಿ ಆಯಿತು. ಇವಾಗ ಸೈಡ್ ಫಿಟ್ಟಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನೀವು ಒಂದು ಸೈಡ್ ಮಾತ್ರ ಸೈಡ್ ಫಿಟ್ಟಿಂಗ್ನ ಮಾಡ್ಕೋಬೇಕಾಗುತ್ತೆ. ಎರಡು ಸೈಡ್ ಕೂಡ ಸೈಡ್ ಫಿಟ್ಟಿಂಗ್ ಮಾಡೋದಕ್ಕಾಗೋದಿಲ್ಲ, ಯಾಕಂದರೆ ಸೈಡಲ್ಲಿ ಜಿಪ್ ಇರುತ್ತೆ ಅಲ್ವಾ, ಹಾಗಾಗಿ ಎರಡು ಸೈಡ್ ಕೂಡ ಸೈಡ್ ಫಿಟ್ಟಿಂಗ್ ಮಾಡೋಕ್ಕಾಗೋದಿಲ್ಲ. ಇವಾಗ ಉಲ್ಟಾ ತೆಗೆದು ನಾವು ಹೊಲಿಗೆನ ಹಾಕೋಬೇಕು. ನೋಡಿ ಜಿಪ್ ಇರೋ ಕಡೆ ನಾನು ಫಸ್ಟು ಸೈಡ್ ಫಿಟ್ಟಿಂಗ್ ಮಾಡಿ ತೋರಿಸ್ತೀನಿ ಹೇಗೆ ಅಂತ. ನಾವು ಜಿಪ್ಪಿಂದ ಮೇಲ್ಗಡೆ ಸ್ವಲ್ಪ ಅಲ್ಲಿಗೇನೆ ಮಾತ್ರ ಹೊಲಿಗೆ ಬರುತ್ತೆ ಅಷ್ಟೇ. ನಿಮ್ಗೆ ಇನ್ನೂ ಟೈಟ್ ಬೇಕು ಅಂತಂದರೆ ನೀವು ಈ ಕಡೆ ಸೈಡೇನೆ ಹಾಕೋಬೇಕು. ನೋಡಿ ಸ್ಲೀವ್ಸ್ದು ದಪ್ಪ ಎಷ್ಟಿದೆ ಅಷ್ಟಕ್ಕೇ ಅಳತೆ ತಗೊಳ್ಳಿ. ನಾನು ಇವಾಗ ಟೇಪಲ್ಲೇ ಅಳತೆ ಮಾಡಿ ತೋರಿಸ್ತೀನಿ ನೋಡಿ. ಈ ರೀತಿ ಸ್ಲೀವ್ಸ್ದು ದಪ್ಪ ಎಷ್ಟಿರುತ್ತೆ ಅಷ್ಟಕ್ಕೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದಾದಮೇಲೆ ಹಾರ್ಮೋಲ್ ಎಷ್ಟಿರುತ್ತೆ ಅಷ್ಟಕ್ಕೂ ಮಾರ್ಕ್ ಮಾಡ್ಕೋಬೇಕು. ಇವ್ರದ್ದು ಪೂರ್ತಿ ಇದು ಗೊತ್ತಿರೋದ್ರಿಂದ ನಾನು ಮಾರ್ಕ್ ಮಾಡ್ತಾಯಿಲ್ಲ ಅಷ್ಟೇ. ಇವಾಗ ನೋಡಿ ಇಲ್ಲಿ ಜಿಪ್ ಹತ್ರ ಬಂದಮೇಲೆ ಕ್ರಾಸಾಗಿ ತಗೋಬೇಡಿ, ಜಿಪ್ ಹತ್ರ ಸ್ಟ್ರೈಟ್ ಹೊಲ್ಗೆನ ಹಾಕೋಗಿಲ್ಲ. ಸ್ಟ್ರೈಟ್ ಹೊಲ್ಗೆನ ಹಾಕಿದ್ರೆ ನಿಮಗೆ ಅದು ಕರೆಕ್ಟಾಗಿ ಬರೋದಿಲ್ಲ. ನೋಡಿ ಸ್ಟೋನ್ ಇದ್ದರೆ ಈ ರೀತಿ ಎತ್ಕೊಂಡು ಸ್ಟಿಚ್ ಹಾಕೊಳ್ಳಿ. ಈ ಕಡೆ ಸೈಡು ನೀವು ಸೈಡ್ ಫಿಟ್ಟಿಂಗ್ನ ಕರೆಕ್ಟಾಗಿ ಮಾಡ್ಕೋಬೋದು. ನೀವು ಇವಾಗ ಸ್ಲೀವ್ಸ್ ಎಷ್ಟಿದೆ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಈ ಕಡೆ ಸೈಡು ನಿಮಗೆ ಕರೆಕ್ಟಾಗಿ ಸಿಗುತ್ತೆ, ಯಾಕಂದರೆ ಅಲ್ಲಿ ಬಟ್ಟೆ ಇರುತ್ತೆ ಅಲ್ವಾ. ನೋಡಿ ತುಂಬಾ ಈಸಿಯಾಗಿ ಸೈಡ್ ಫಿಟ್ಟಿಂಗ್ನ ಮಾಡೋದು ಹೇಗೆ ಅಂತ ತೋರಿಸ್ತೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.